ಉಗ್ರಮುಕ್ತ ಕಾಶ್ಮೀರಕ್ಕೆ ಸೇನೆ ಪಣ ತೊಟ್ಟಿರೋದು. ಇನ್ನು ಪಹಲ್ಗಾಮ್ ಪ್ರತೀಕಾರವನ್ನು ತೀರಿಸಿದ ಭಾರತ. ಪಹಲ್ಗಾಮ್ನಲ್ಲಿ ಭಾರತದ ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ಉಗ್ರರು ನಡೆಸಿರುವಂತಹ ದಾಳಿ, ಅದರಲ್ಲಿ ಭಾಗಿಯಾಗಿದ್ದಂತಹ ನಾಲ್ವರ ಪೈಕಿ ಓರ್ವನನ್ನ ಮಟಾಶ್ ಮಾಡಲಾಗಿದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಮೊನ್ನೆ ಮೂವರು ಉಗ್ರರು, ಇವತ್ತು ಮೂವರು ಉಗ್ರರನ್ನ ಭಾರತದ ಯೋಧರು ಹತ್ಯೆ ಮಾಡಿದ್ದಾರೆ. 6 ಉಗ್ರರಲ್ಲಿ ಒಬ್ಬ ಪಹಲ್ಗಾಮ್ ರಾಕ್ಷಸ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಆದ್ರೆ ಅದಿನ್ನು ಕನ್ಫರ್ಮ್ ಆಗ್ಬೇಕಾಗಿದೆ. ಆಸಿಫ್ ಶೇಖ್ನನ್ನ ಈಗಾಗಲೇ ಭಾರತದ ಸೇನೆ ಹೊಡೆದುರುಳಿಸಿದೆ ಅಂತ ಹೇಳಲಾಗ್ತಾ ಇದೆ. ಆಸಿಫ್ ಶೇಖ್ ಪಹಲ್ಗಾಮ್ ಉಗ್ರ ಅನ್ನುವಂಥ ಮಾಹಿತಿ ಇದೆ. ದಕ್ಷಿಣ ಕಾಶ್ಮೀರದಲ್ಲಿ ಸೇನೆಯಿಂದ ಉಗ್ರ ಬೇಟೆ ನಡೀತಾ ಇದೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ಇದೀಗ ಶ್ರೀನಗರಕ್ಕೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭೇಟಿ ನೀಡಿದ್ದಾರೆ. ಅಲ್ಲಿ ಸೇನೆಯ ಸೈನಿಕರ ಜೊತೆಗೆ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗಿದೆ ಮಂಜು?
ಮಧು, ಇವತ್ತು ಜಮ್ಮು ಮತ್ತು ಶ್ರೀನಗರ ಎರಡಕ್ಕೂ ಕೂಡ ಏರ್ ಬೇಸ್ಗಳಿಗೆ ಭೇಟಿ ನೀಡುತ್ತಾರೆ ಅನ್ನುವಂಥ ಮಾಹಿತಿ ಇದೆ. ಈಗ ಶ್ರೀನಗರಕ್ಕೆ ಬಂದಿರುವಂತಹ ರಕ್ಷಣಾ ಸಚಿವರು ಸೇನಾಧಿಕಾರಿಗಳ ಜೊತೆ ಮೊದಲು ಮಾತುಕತೆ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಶ್ರೀನಗರವೂ ಕೂಡ ಕೊನೆಯ 2 ದಿನಗಳಲ್ಲಿ ಎಫೆಕ್ಟ್ ಆಗಿತ್ತು. ಇಲ್ಲೂ ಕೂಡ ಡ್ರೋನ್ಗಳ ಹಾರಾಟ, ಇಲ್ಲೂ ಕೂಡ ಡ್ರೋನ್ಗಳ ಶಬ್ದ ಎಲ್ಲವೂ ಕೂಡ ಕೇಳಿ ಬಂದಿತ್ತು. ಮತ್ತು ಏರ್ಪೋರ್ಟ್ಗೆ ಸಮೀಪ ಅಂದರೆ ಏರ್ ಬೇಸ್ಗೆ ಸಮೀಪವೇ ಒಂದು ಇದು ಕೂಡ ಬಿದ್ದಿತ್ತು ಪಾರ್ಟಿಕಲ್ಲು. ಆ ಸಂದರ್ಭದಲ್ಲಿ ಎಲ್ಲವೂ ಕೂಡ ನಾವು ತೋರಿಸಿದ್ವಿ. ಮತ್ತು ಶ್ರೀನಗರದಲ್ಲಿ ಹೇಗೆ ಹೇಗೆ ಹಾರಾಡ್ತಾ ಇದ್ವು ಡ್ರೋನುಗಳು ಅನ್ನುವಂಥದ್ದು ಕೂಡ ಗೊತ್ತಿರುವಂಥ ವಿಚಾರ. ಹಾಗಾಗಿ ಮೊದಲನೇದಾಗಿ ಶ್ರೀನಗರ ಏರ್ ಬೇಸ್ ಇದೆಯಲ್ಲ, ಅದು ಏರ್ಪೋರ್ಟ್ ಕಮ್ ಏರ್ ಬೇಸ್ ಎರಡೂ ಒಂದೇ ಇರುವಂಥದ್ದು. ಅದರಲ್ಲಿ ಸೇನಾಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾರೆ. ನಂತರ ಜಮ್ಮುಗೂ ಕೂಡ ಹೋಗ್ತಾರೆ, ಅಲ್ಲೂ ಕೂಡ ಭೇಟಿ ಮಾಡ್ತಾರೆ ಅನ್ನುವಂಥ ಮಾಹಿತಿ ಇದೆ. ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಪುನಃ ಗಡಿಗೆ ಹೋಗ್ತಾರೆ ಅನ್ನುವಂಥದ್ದು ಇದೆ, ಜಮ್ಮುವಿಂದ ಸುಚೇತ್ಗಢ ಗಡಿಗೆ. ಸೊ ಅದು ಇನ್ನೂ ಕೂಡ ಖಚಿತ ಆಗಬೇಕಾಗಿದೆ. ಆದರೆ ಈ ರೀತಿ ಅಧಿಕಾರಿಗಳ ಏರ್ ಬೇಸ್ಗಳಿಗೆ ಭೇಟಿ ನೀಡಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡೋದ್ರಿಂದ ಅವರಿಗೆ ಒಂದು ನೈತಿಕ ಸ್ಥೈರ್ಯ, ಆತ್ಮಸ್ಥೈರ್ಯ ತುಂಬಿದಂತಾಗುತ್ತೆ. ಮತ್ತೆ ಒಂದು ರೀತಿಯಲ್ಲಿ thanks ಕೂಡ ಹೇಳ್ದಂಗೆ ಆಗುತ್ತೆ, ನೀವು ಮಾಡಿದ ಕೆಲಸಕ್ಕೆ ನಮ್ಮ ಕಡೆಯಿಂದ ಧನ್ಯವಾದ ಅನ್ನುವಂಥ ರೀತಿಯಲ್ಲಿ ಸರ್ಕಾರವು ಬೆಂಬಲ ನಿಂತ, ಸೈನಿಕರಿಗೆ ಬೆಂಬಲ ನಿಂತಂಗಾಗುತ್ತೆ ಅನ್ನುವಂಥದ್ದು. ಈಗ ಆಲ್ರೆಡಿ ಪ್ರಧಾನಿಗಳು ಆ ಒಂದು ಕೆಲಸವನ್ನ ಮಾಡಿದ್ದಾರೆ, ಈಗ ರಕ್ಷಣಾ ಸಚಿವರು ಕೂಡ ಮಾಡ್ತಾ ಇರುವಂಥದ್ದು. ಜೊತೆಗೆ ಇಲ್ಲಿನ ಪರಿಸ್ಥಿತಿಗಳನ್ನ ಪರಾಮರ್ಶೆ ನಡೆಸ್ತಾರೆ, ಹೇಗಿದೆ ಏನಿದೆ ಅನ್ನುವಂಥದ್ದು. ಯಾಕಂದ್ರೆ ಆ ಸ್ಥಳಗಳಿಗೆ ಬಂದಾಗ ಒಂದಷ್ಟು ಫ್ಯಾಕ್ಟ್ಸ್ ಬೇರೆ ಬೇರೆ ರೀತಿಯಲ್ಲಿ ಗೊತ್ತಾಗ್ತಾ ಇರುತ್ತೆ. ಕೇವಲ ಸಭೆ.
ಓಕೆ ಮಂಜು, ಹಾಗೆ ಸಂಪರ್ಕದಲ್ಲಿರಿ. ರಕ್ಷಣಾ ಸಚಿವರು ಮಾತನಾಡ್ತಾ ಇದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಇದು Asianet news network ಪ್ರಸ್ತುತಿ.